ನಮಸ್ಕಾರ ಸ್ನೇಹಿತರೆ, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಇಬ್ಬರು ಮಹಾನ್ ನಾಯಕರು ಗಾಂಧೀಜಿಯವರು ಹಾಗೂ ಭಗತ್ ಸಿಂಗ್ ಅವರು. ಒಬ್ಬರು ಅಹಿಂಸೆ ಮಾರ್ಗದಲ್ಲಿ ನಡೆದು ಸತ್ಯ ಮತ್ತು ಶಾಂತಿಯನ್ನು ಶಸ್ತ್ರವನ್ನಾಗಿ ಮಾಡಿಕೊಂಡ್ರೆ, ಇನ್ನೊಬ್ಬರು ಕ್ರಾಂತಿಯ ದೀಪ ಹಚ್ಚಿ ಬ್ರಿಟಿಷರನ್ನು ಬೆಚ್ಚಿ ಬೀಳಿಸಿದ್ರು. ಆದರೆ ಒಂದು ಇತಿಹಾಸ ಹಾಗೂ ಅದರಲ್ಲಿರೋ ಪ್ರಶ್ನೆಗಳು ಹಲವಾರು ಜನರಿಗೆ ಕಾಡುತ್ತೆ. ಗಾಂಧೀಜಿಯವರು ಈ ಭಗತ್ ಸಿಂಗ್ ಅವರನ್ನು ಘಾಸಿಗೊಳಿಸುವಾಗ ಯಾಕೆ ಉಳಿಸಲಿಲ್ಲ ಅಥವಾ ಉಳಿಸಲು ಪ್ರಯತ್ನ ಪಟ್ಟಿದ್ದಾರಾ? ಈ ಎಲ್ಲ ಪ್ರಶ್ನೆಗಳು ನಮ್ಮ ಕಣ್ಮುಂದೆ ಬರುತ್ತೆ. ಹಾಗಾದರೆ ಇದಕ್ಕೆ ಉತ್ತರ ಈ ಒಂದು ವಿಡಿಯೋದಲ್ಲಿ ನಾನು ಸಂಕ್ಷಿಪ್ತವಾಗಿ ನೀಡುವ ಪ್ರಯತ್ನವನ್ನು ಮಾಡ್ತೇನೆ. ಇದು ಯಾವುದೇ ವ್ಯಕ್ತಿ ಹಾಗೂ ಘಟನೆಯ ಅವಮಾನ ಹಾಗೂ ವ್ಯಕ್ತಿ ಗೌರವಕ್ಕೆ ಧಕ್ಕೆ ತಂದಲ್ಲಿ ಕ್ಷಮಿಸಿ ಅಂತ ಕೇಳ್ತಾ ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ನೀಡ್ತೇನೆ. ಹಾಗಿದ್ರೆ ತಡ ಮಾಡೋದು ಬೇಡ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ನೀವು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಒಂದೆಡೆ ಅಹಿಂಸೆಯ ಮಹಾತ್ಮ ಗಾಂಧೀಜಿಯವರು ಒಂದು ಕಡೆ ಆದರೆ, ಮತ್ತೊಂದೆಡೆ ಕ್ರಾಂತಿಯ ಸಂಕೇತ ಭಗತ್ ಸಿಂಗ್ ಅವರಾಗಿದ್ದರು. ಈ ಇಬ್ಬರು ಸ್ವಾತಂತ್ರ್ಯದ ಉದ್ದೇಶಕ್ಕಾಗಿ ಹೋರಾಡಿದವರು. ಆದರೆ ಅವರ ದಾರಿ ಹಾಗೂ ಅವರ ತತ್ವ ಹಾಗೂ ಅವರ ಅಭಿಪ್ರಾಯಗಳು ಕೂಡ ಭಿನ್ನವಾಗಿದ್ವು. ಅದು 1920ರ ದಶಕ. ಭಾರತ ಬ್ರಿಟಿಷರ ದಾಸ್ಯದಲ್ಲಿತ್ತು. ಜನರಲ್ಲಿ ಕೋಪ, ಅಸಮಾಧಾನ ಉಕ್ಕಿ ಹರಿತಾ ಇತ್ತು. ತಾಳ್ಮೆಯ ಕಟ್ಟೆಯು ಕೂಡ ಅಷ್ಟೇ ಒಡೆದು ಹೋದರೂ ಕೂಡ ಏನು ಮಾಡುವುದಕ್ಕೆ ಆಗದಿರುವಂತಹ ಪರಿಸ್ಥಿತಿ ಆ ಒಂದು ಸಮಯದಲ್ಲಿ. ಗಾಂಧೀಜಿಯವರು ಆ ಒಂದು ಸಮಯದಲ್ಲಿ ಹೇಳಿದ ಮಾತು ಕೂಡ ಒಂದೇ: ಅಹಿಂಸೆಯ ಮೂಲಕ ಮಾತ್ರ ಸ್ವಾತಂತ್ರ್ಯ ಪಡೆಯಬಹುದು, ಹಿಂಸೆ ಮಾಡಿದರೆ ದೇಶ ನಾಶ ಆಗಲಿದೆ ಹಾಗೂ ಸತ್ಯಾಗ್ರಹ, ಅಹಿಂಸೆ ಮತ್ತು ಸಹಕಾರದ ವಿರೋಧಿ ಚಳುವಳಿ ಜನರಲ್ಲಿ ಹೊಸ ಭರವಸೆಯನ್ನು ಮೂಡಿಸಿದ್ದು ಆ ಸಮಯಕ್ಕೆ. ಆದರೆ ಭಗತ್ ಸಿಂಗರ ದೃಷ್ಟಿಕೋನ ಇಲ್ಲಿ ಬೇರೆಯಾಗಿತ್ತು. ಲಾಠಿ ಹೊಡೆದು ಗುಂಡು ಹಾರಿಸಿ ಹಿಂಸೆ ಮಾಡುತ್ತಿದ್ದ ಬ್ರಿಟಿಷರ ವಿರುದ್ಧ ಅಹಿಂಸೆಯಿಂದ ಮಾತ್ರ ಹೋರಾಡುವುದು ಅಸಾಧ್ಯವಾಗುತ್ತೆ ಹಾಗೂ ಕ್ರಾಂತಿಯ ಮನುಷ್ಯರ ಹಕ್ಕು ಶೋಷಣೆಯನ್ನು ನಾವು ಎದುರಿಸಲೇಬೇಕು, ಹೋರಾಟವೇ ನಮ್ಮ ಏಕ ಮಾರ್ಗ ಅಂತ ನಂಬಿದಂತಹ ಹಾಗೂ ತತ್ವವನ್ನು ಅನುಸರಿಸುವಂತಹ ವ್ಯಕ್ತಿ ಇಲ್ಲಿ ಭಗತ್ ಸಿಂಗ್ ಅವರಾಗಿದ್ದರು. ಅದು 1929. ಭಗತ್ ಸಿಂಗ್ ಅವರು ಬಟುಕೇಶ್ವರ ದತ್ ಲಾಹೋರ್ನಲ್ಲಿ ಆ ಒಂದು ಅಸೆಂಬ್ಲಿಯ ಸ್ಥಳದಲ್ಲಿ ಒಂದು ಸಣ್ಣ ಬಾಂಬನ್ನು ಎಸೆತಾರೆ. ಈ ಉದ್ದೇಶ ಯಾರನ್ನೂ ಕೊಲ್ಲುವ ಉದ್ದೇಶ ಆಗಿರಲಿಲ್ಲ. ಆದರೆ ಜನರ ಕಿವಿಗೆ ಕ್ರಾಂತಿಯ ಧ್ವನಿ ತಲುಪಿಸುವುದು ಇಲ್ಲಿ ಮುಖ್ಯವಾಗಿ ಆಗಿತ್ತು.
ಆಗ ಅವರು ಕೂಗಿದ್ದೇ ಇಂಕಿಲಾಬ್ ಜಿಂದಾಬಾದ್ ಎಂದು. ಈ ಸುದ್ದಿ ದೇಶಾದ್ಯಂತ ಹರಡಿತ್ತು. ಯುವಕರು ಭಗತ್ ಸಿಂಗ್ ಅವರನ್ನು ಆ ಒಂದು ಸಮಯದಲ್ಲಿ ಒಂದು ಹೀರೋ ಆಗಿ ನೋಡಲು ಶುರು ಮಾಡ್ತಾರೆ. ಭಗತ್ ಸಿಂಗ್ ಅವರನ್ನು ಅನುಸರಿಸಲು ಶುರು ಮಾಡ್ತಾರೆ. ಇತ್ತ ಭಗತ್ ಸಿಂಗ್ ಅವರು ಈ ಘಟನೆ ಮಾಡಿದ ನಂತರ ಬ್ರಿಟಿಷರು ಭಗತ್ ಸಿಂಗ್ ಅವರನ್ನು ಜೈಲಿನಲ್ಲಿ ಇರುವಾಗ ಅವರನ್ನು ಘಾಸಿಗೊಳಿಸೋದು ಅಂದರೆ, ಇತ್ತ ಭಗತ್ ಸಿಂಗ್ ಅವರು ಜೈಲಿನಲ್ಲಿ ಇರುವಾಗ ಗಲ್ಲು ಶಿಕ್ಷೆಯ ಕೊಡುವ ಒಂದು ನಿರ್ಧಾರವನ್ನು ಬ್ರಿಟಿಷರು ತೆಗೆದುಕೊಳ್ಳುತ್ತಾರೆ. ಆಗ ಇಲ್ಲಿ ವಿರೋಧಿಸಬೇಕು ಅಂತ ಗಾಂಧೀಜಿಯವರನ್ನು ಜನರು ಮನವೊಲಿಸ್ತಾರೆ, ಒತ್ತಾಯಿಸ್ತಾರೆ. ಆದರೆ ಗಾಂಧೀಜಿಯವರು ನೀವು ಬ್ರಿಟಿಷರೊಂದಿಗೆ ಮಾತುಕತೆ ಆಡಿ ಭಗತ್ ಸಿಂಗರನ್ನು ಹೊರಗೆ ತರಬೇಕು ಅಂತ ಅದೆಷ್ಟೋ ಕೂಗುಗಳು ಗಾಂಧೀಜಿಯವರನ್ನು ತಲುಪ್ತಾ ಇದ್ವು. ಅದೇ ರೀತಿ ಅವರು ಭಗತ್ ಸಿಂಗ್ ಅವರ ಧೈರ್ಯವನ್ನು ಗೌರವಿಸಿದ್ರು, ಆದರೆ ಅವರ ಮಾರ್ಗವನ್ನು ಒಪ್ಪಲಿಲ್ಲ. ಅವ್ರು ಹೇಳ್ತಾರೆ, ಹಿಂಸೆ ದೇಶಕ್ಕೆ ಶಾಶ್ವತ ಪರಿಹಾರವಲ್ಲ, ಸ್ವಾತಂತ್ರ್ಯಕ್ಕಾಗಿ ನಾವು ಹಿಂಸೆಯನ್ನು ತ್ಯಜಿಸಬೇಕು ಅಂತ ಆ ಒಂದು ಸಮಯಕ್ಕೆ ಹೇಳ್ತಾರೆ. ಆದರೆ ಜೈಲಿನಲ್ಲಿ ಭಗತ್ ಸಿಂಗ್ ಅವರು ಒಂದು ಪತ್ರವನ್ನು ಬರೀತಾರೆ. ಗಾಂಧೀಜಿ ಮಹಾನ್ ವ್ಯಕ್ತಿ, ಆದರೆ ಅವರು ಅಹಿಂಸಾ ತತ್ವದ ಬ್ರಿಟಿಷರ ಕ್ರೌರ್ಯವನ್ನು ನಿಲ್ಲಿಸಲು ಸಾಕಾಗುವುದಿಲ್ಲ, ಕ್ರಾಂತಿ ಅವಶ್ಯಕತೆ ಇಲ್ಲಿದೆ, ನಿಜವಾದ ಸ್ವಾತಂತ್ರ್ಯ ನಮಗೆ ಸಿಗಬೇಕಾದ್ರೆ ಕ್ರಾಂತಿಯ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ. ಇಲ್ಲಿ ಭಗತ್ ಸಿಂಗ್ ಅವರು ತಾವು ಜೈಲಿನಲ್ಲಿದ್ದಾಗ ಕೆಲವೊಂದು ಪ್ರಮುಖ ಬರಹಗಳನ್ನು ಇಲ್ಲಿ ಬರೀತಾರೆ. ನಾನು ನಾಸ್ತಿಕನಾಗಿರುವುದಕ್ಕೆ ಕಾರಣ ಜೈಲಿನಲ್ಲಿ 1930ರಲ್ಲಿ ಬರೆದ ಈ ಪ್ರಬಂಧದಲ್ಲಿ ಅವರು ಹೇಳ್ತಾರೆ, ದೇವರನ್ನು ನಂಬದ ತಮ್ಮ ದೃಷ್ಟಿಕೋನವನ್ನು ಸ್ಪಷ್ಟವಾಗಿ ಬರೆದಿದ್ದಾರೆ. ನಾನು ನಾಸ್ತಿಕನಾಗಿದ್ದೆ, ಭಯದಿಂದಲ್ಲ ಚಿಂತನೆಯಿಂದಲ್ಲ, ನನ್ನ ಕ್ರಾಂತಿ ದೇವರ ಮೇಲೆ ಹಾಗೂ ಮಾನವ ಶಕ್ತಿ ಬುದ್ಧಿ ಮೇಲೆ ಅವಲಂಬಿತವಾಗಿರುತ್ತದೆ ಅಂತ ಬರೀತಾರೆ. ಹಾಗೂ ತಮ್ಮ ಕುಟುಂಬಕ್ಕೆ, ತಮ್ಮ ಸ್ನೇಹಿತರಿಗೆ ಮತ್ತು ಸಹೋದರರಿಗೆ ಬರೆದ ಪತ್ರಗಳಲ್ಲಿ ಅವರ ಕ್ರಾಂತಿ ದರ್ಶನ, ಮಾತುಕತೆಯ ಭಾವನೆ ಹಾಗೂ ಮರಣದ ಬಗ್ಗೆ ಭಯವಿಲ್ಲದ ಮನಸ್ಸು ಸ್ಪಷ್ಟವಾಗಿ ಇಲ್ಲಿ ತಿಳಿಸ್ತಾರೆ. ತಾಯಿಗೆ ಬರೆದ ತಮ್ಮ ಪತ್ರ ಕೂಡ ಇಲ್ಲಿ ಅತಿ ಮುಖ್ಯವಾಗಿರುತ್ತೆ. ಅಮ್ಮ, ನಿನ್ನ ಮಗ ಮರಣವನ್ನು ಎದುರಿಸ್ತಿದ್ದಾನೆ, ಆದರೆ ಮರಣವನ್ನು ಹೆದರದೆ ನಗುಮುಖದಿಂದ ಇಲ್ಲಿ ಸ್ವೀಕರಿಸ್ತಿದ್ದಾನೆ ಅಂತ ತಿಳಿಸ್ತಾರೆ. ಇನ್ನು ಇಂಕಿಲಾಬ್ ಜಿಂದಾಬಾದ್ ಎಂಬ ಘೋಷಣೆ ಅವರು ನೀಡಿರುವಂತಹ ಘೋಷಣೆ, ಭಗತ್ ಸಿಂಗ್ ಅವರು ನೀಡಿರುವಂತಹ ಘೋಷಣೆ. ಕ್ರಾಂತಿ ಅಂದರೆ ಕೇವಲ ಬಾಂಬ್ ಅಥವಾ ಗುಂಡಿನ ಸದ್ದು ಅಲ್ಲ, ಸಮಾಜದ ಬದಲಾವಣೆಗೆ ತರುವ ಶಕ್ತಿಯೇ ನಿಜವಾದ ಕ್ರಾಂತಿ ಅಂತ ಬರೀತಾರೆ. ಇನ್ನು ಇಲ್ಲಿ ಒಂದು ಪ್ರಶ್ನೆ ಎದುರಾಗುತ್ತೆ. ಗಾಂಧೀಜಿಯವರು ಮನಸ್ಸು ಮಾಡಿದರೆ ಆಗಿನ ಸಮಯದಲ್ಲಿ ಭಗತ್ ಸಿಂಗ್ ಅವರನ್ನು ಗಲ್ಲು ಶಿಕ್ಷೆಯಿಂದ ಉಳಿಸ್ಬೋದಾಗಿತ್ತು ಹಾಗೂ ಹೊರಗೆ ತರಬಹುದಾಗಿತ್ತು. ಆದರೆ ಯಾಕೆ ತರಲಿಲ್ಲ ಅನ್ನೋ ಪ್ರಶ್ನೆ ಬಂದಾಗ ಅಲ್ಲಿ ಹಲವಾರು ಉತ್ತರಗಳು ಹಾಗೂ ಹಲವಾರು ಕೆಲವೊಂದು ಸತ್ಯಗಳು ಹೊರಗೆ ಬರ್ತವೆ. ಗಾಂಧೀಜಿಯವರು ಭಗತ್ ಸಿಂಗ್ ಹಾಗೂ ಇನ್ನಿತರರ ಬಗ್ಗೆ ಮಾತನಾಡಿದ್ರ ಅಂತ ಪ್ರಶ್ನೆ ಬಂದಾಗ ಖಂಡಿತವಾಗಲೂ ಮಾತನಾಡಿದರು. 1931ರ ಸಮಯದಲ್ಲಿ ದೆಹಲಿಯ ವೈಸ್ರಾಯ್ ಹೌಸ್ನಲ್ಲಿ ಆಗ ಭಾರತ ಸ್ವಾತಂತ್ರ್ಯದ ಹೋರಾಟದ ಮಹಾದಂಡನಾಯಕರಾಗಿದ್ದ ಗಾಂಧೀಜಿಯವರು ಬ್ರಿಟಿಷರ ವೈಸ್ರಾಯ್ ಲಾರ್ಡ್ ಇರ್ವಿನ್ ಅವರ ಜೊತೆ ಮುಖಾಮುಖಿಯಾಗ್ತಾರೆ. ಮಾತಾಡಿದಾಗ ಭಗತ್ ಸಿಂಗ್, ಸುಖದೇವ್ ಹಾಗೂ ರಾಜಗುರು ಇವರನ್ನು ಮರಣದಂಡನೆಗೆ ನೀವು ಗುರಿ ಮಾಡೋದ್ರಿಂದ ಏನು ಪ್ರಯೋಜನವಿಲ್ಲ, ಆದರೆ ದೇಶಕ್ಕಾಗಿ ಪ್ರಾಣಧನ ಹಾಗೂ ಪ್ರಾಣವನ್ನು ಬಲಿದಾನ ಮಾಡೋದಕ್ಕೆ ಅವರು ಸಿದ್ಧರಾಗಿದ್ದಾರೆ, ಆದರೆ ದಯಮಾಡಿ ನೀವು ಅವರನ್ನು ಉಳಿಸ್ಬೇಕು, ಅವರು ಕ್ರಾಂತಿಕಾರಿಗಳು ಅಂತ ಇಲ್ಲಿ ತಿಳಿಸ್ತಾರೆ. ಶಿಕ್ಷೆಯನ್ನು ಜೀವಾವಧಿಗೆ ಪರಿವರ್ತಿಸಿ ಅಥವಾ ಜೈಲು ಶಿಕ್ಷೆ ನೀಡಬಹುದು, ಆದರೆ ಗಲ್ಲು ಶಿಕ್ಷೆ ಬೇಡ ಅಂತ ಹೇಳಿದಾಗ ಇರ್ವಿನ್ ಆ ಒಂದು ಸಮಯದಲ್ಲಿ ಹೇಳ್ತಾರೆ, ಗಾಂಧೀಜಿಯವರೇ ಅವರು ಕಾನೂನನ್ನು ಉಲ್ಲಂಘಿಸಿದ್ದಾರೆ, ಸರ್ಕಾರದ ವಿರುದ್ಧ ಹಿಂಸಾತ್ಮಕ ಕ್ರಿಯೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ, ಇಂಥವರನ್ನು ಕ್ಷಮಿಸಿದ್ರೆ ಬ್ರಿಟಿಷರ ನ್ಯಾಯ ವ್ಯವಸ್ಥೆಗೆ ಶಕ್ತಿಯೇ ಕುಗ್ಗುಬಿಡುತ್ತೆ, ಅದರಿಂದ ನಾವು ಶಿಕ್ಷೆಯನ್ನು ತಪ್ಪಿಸೋದಿಲ್ಲ ಅಂತ ಆಗ ಮರು ಉತ್ತರವನ್ನು ಕೊಡ್ತಾರೆ. ಆಗ ಗಾಂಧೀಜಿಯವರಿಗೆ ಇರ್ವಿನ್ ಅವರೇ ಒಂದು ಮಾತು ಹೇಳ್ತಾರೆ, ನೀವು ಹಿಂಸೆಗೆ ವಿರೋಧಿ, ಆದ್ದರಿಂದ ಇಂತಹ ಕ್ರಾಂತಿಕಾರಿಗಳನ್ನು ಬೆಂಬಲಿಸುವುದು ನಿಮಗೂ ಕೂಡ ಸರಿಯಲ್ಲ, ನಾವು ತೆಗೆದುಕೊಂಡ ನಿರ್ಧಾರನೇ ಅಂತಿಮ ಅಂತ ಆ ಒಂದು ಸಮಯಕ್ಕೆ ತಿಳಿಸ್ತಾರೆ. ಗಾಂಧೀಜಿ ಮನಸ್ಸಿನಲ್ಲಿ ನಿರಾಶೆ ಹಾಗೂ ನೆರಳು ಕೂಡ ಹಬ್ಬಿತ್ತು. ಆದರೆ ತಮ್ಮ ಪ್ರಯತ್ನವನ್ನು ಹಾಗೂ ಸತ್ಯವನ್ನು ಮುಟ್ಟಿಸಿದ್ರು. ಕೊನೆಗೂ 1931 ಮಾರ್ಚ್ 23ರಂದು ಲಾಹೋರ್ ಸೆಂಟ್ರಲ್ ಜೈಲಿನಲ್ಲಿ ಭಗತ್ ಸಿಂಗ್, ಸುಖದೇವ್ ಹಾಗೂ ರಾಜಗುರುರನ್ನ ನೇಣು ಕಂಬವನ್ನು ಹತ್ಕೊಳ್ತಾರೆ ಹಾಗೂ ಅವರು ಘೋಷಣೆಗಳನ್ನು ಜೈಲಿನ ಗೋಡೆ ಗೋಡೆಗೂ ಮುಟ್ಟುವಂತೆ ಮುಟ್ಟಿಸ್ತಾರೆ. ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್ ಅಂತ ಮುಟ್ಟಿಸ್ತಾರೆ. ಹಾಗಿದ್ರೆ ವಾಸ್ತವಿಕತೆ ಹಾಗೂ ತತ್ವ ಹಾಗೂ ಕ್ಷಮಾ ಭಿಕ್ಷೆ ಕೇಳಿದ್ರ ಅಥವಾ ವಾಸ್ತವಿಕತೆ ಸತ್ಯವೇನು ಅಂತ ನೋಡೋದಾದರೆ, ಇಲ್ಲಿ ಗಾಂಧೀಜಿಯವರು 1931ರಲ್ಲಿ ಲಾರ್ಡ್ ಇರ್ವಿನ್ ಅವರಿಗೆ ಪತ್ರವನ್ನು ಬರೆದು ಹಾಗೂ ಮುಖಾಮುಖಿಯಾಗಿ ಭೇಟಿಯಾದರೂ ಕೂಡ ಇಲ್ಲಿ ಯಾವುದೇ ಒತ್ತಡವನ್ನು ಹಾಕಲಿಲ್ಲ ಹಾಗೂ ಮೇಲಿಂದ ಮೇಲೆ ಕೇಳಲಿಲ್ಲ. ಆ ಒಂದು ಕಾರಣನೂ ಕೂಡ ಇಲ್ಲಿ ಬ್ರಿಟಿಷರಿಗೆ ಅದು ಸಡಿಲವಾಗಿ ಕಾಣುವಂತೆ ಆಯಿತು. ಇನ್ನು ಬ್ರಿಟಿಷರು ನಿರ್ಧಾರಕ್ಕೆ ಬದ್ಧರಾಗಿದ್ದರು. ಬ್ರಿಟಿಷರ ದೃಷ್ಟಿಯಲ್ಲಿ ಭಗತ್ ಸಿಂಗ್ ಕೇವಲ ಕ್ರಾಂತಿಕಾರಿನಲ್ಲ, ವಿರೋಧ ಹೋರಾಟದ ಪ್ರತೀಕ ಅಂತ ಅವರು ಭಾವಿಸಿದ್ರು. ಅವರನ್ನು ಬಿಡಿಸಿದರೆ ಭಾರತದೆಲ್ಲೆಡೆ ಕ್ರಾಂತಿ ಉಕ್ಕಿ ಬರುತ್ತೆ ಹಾಗೂ ಅದರಿಂದ ನಾವು ಭಯಪಡಬೇಕಾಗುತ್ತೆ ಅಂತ ಇಲ್ಲಿ ಬ್ರಿಟಿಷರು ಅಂದ್ಕೊಂಡಿದ್ರು. ಅದರಿಂದ ಬ್ರಿಟಿಷರು ಈ ಒಂದು ಗಲ್ಲು ಶಿಕ್ಷೆಯನ್ನು ತಪ್ಪಿಸದಂತೆ ನಿರ್ಧಾರವನ್ನು ಮೊದಲೇ ತೆಗೆದುಕೊಂಡಿದ್ರು ಹಾಗೂ ಯಾರೂ ಕೂಡ ತಡೆಯೋ ಪ್ರಯತ್ನ ಅಲ್ಲಿ ಮಾಡಲಿಲ್ಲ. ಇನ್ನು ಗಾಂಧಿ ಹಾಗೂ ಇರ್ವಿನ್ ಅವರ ಒಪ್ಪಂದ ಕೂಡ ಇಲ್ಲಿ ಮುಖ್ಯವಾಗಿತ್ತು. ಗಾಂಧೀಜಿಯವರು ಉಪ್ಪು ಸತ್ಯಾಗ್ರಹ ಹಾಗೂ ಇರ್ವಿನ್ ಜೊತೆ ಮಾತುಕತೆ ನಡೆಸಿದ್ರು. ದೇಶದ ಮಟ್ಟದಲ್ಲಿ ದೊಡ್ಡ ಚಳುವಳಿ ಮಾಡಲು ಅವಕಾಶ ದೊರೆಯಬೇಕಿತ್ತು. ಗಾಂಧೀಜಿಯವರು ಭಗತ್ ಸಿಂಗ್ ವಿಚಾರಗಳಲ್ಲಿ ಅತಿಯಾಗಿ ಒತ್ತಾಯಿಸ್ತಿದ್ರೆ ಒಪ್ಪಂದವೇ ಭಂಗವಾಗಬಹುದು ಎಂಬ ಭಯ ಇಲ್ಲಿ ಕಾಣ್ತಾ ಇತ್ತು. ಇನ್ನು ಗಾಂಧೀಜಿಯವರ ತತ್ವ ಅಡಿ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕು. ಅವರ ನಂಬಿಕೆ, ಹಿಂಸೆ ಮಾಡಿದವರನ್ನು ನಾನು ಉಳಿಸಿದ್ರೆ ದೇಶದಲ್ಲಿ ಹಿಂಸೆದೇ ಪ್ರೋತ್ಸಾಹ ನಾನು ಕೊಟ್ಟೋ ಹಾಗಾಗುತ್ತೆ, ಅಥವಾ ನಾನು ಹಿಂಸೆಯ ಪ್ರೋತ್ಸಾಹವನ್ನು ನೀಡುವುದೋ ಮುಖ್ಯವಾಗಿ ಆಗುತ್ತೆ. ಹಾಗಾಗಿ ಈ ತತ್ವವ ನಾನು ಕೈ ಬಿಟ್ಟರೆ ಒಳ್ಳೆಯದು ಅಂತ ಇಲ್ಲಿ ಅವರು ಭಾವಿಸಿದ್ರೋ ಏನೋ ಗೊತ್ತಿಲ್ಲ. ಇನ್ನು ಪ್ರಜೆಯ ಭಾವನೆ ಹಾಗೂ ಗಾಂಧೀಜಿಯವರ ನಿರ್ಧಾರ ಕೂಡ ಇಲ್ಲಿ ಮುಖ್ಯವಾಗಿತ್ತು. ಜನತೆ ಭಗತ್ ಸಿಂಗ್ ಅವರನ್ನು ಹೀರೋ ಅಂತ ನೋಡಿದ್ರು, ಆದರೆ ಗಾಂಧೀಜಿ ಭಗತ್ ಸಿಂಗ್ ಅವರನ್ನು ಮೆಚ್ಚಿದ್ರು, ಅವರ ಮಾರ್ಗವನ್ನು ಬೆಂಬಲಿಸಲಿಲ್ಲ, ಅವರು ತೆಗೆದುಕೊಳ್ಳುವ ನಿರ್ಧಾರವನ್ನು ಯಾವತ್ತೂ ಬೆಂಬಲಿಸಲಿಲ್ಲ. ಕಾರಣ, ಗಾಂಧೀಜಿಯವರು ಅಹಿಂಸಾ ಮಾರ್ಗವಾಗಿ ತಾವು ಕೆಲಸವನ್ನು ಮಾಡ್ತಾ ಇದ್ರು. ಇದರಿಂದ ಜನರಲ್ಲಿ ಗಾಂಧೀಜಿಯವರ ವಿರುದ್ಧ ಅಸಮಾಧಾನ ಕೂಡ ಉಂಟಾಗಿತ್ತು. ಹಾಗಿದ್ರೆ ನಾವು ಯಾವುದನ್ನು ನಂಬಬೇಕು ಅಂತ ಪ್ರಶ್ನೆ ಬಂದಾಗ ಸ್ನೇಹಿತರೆ, ಇಬ್ಬರು ಮಹಾನ್ ದೇಶಭಕ್ತರು. ಗಾಂಧೀಜಿಯವರು ತಮ್ಮ ಅಹಿಂಸಾ ತತ್ವಗಳಿಂದ ವಿಶ್ವವೇ ತಿರುಗಿ ನೋಡೋ ಹಾಗೆ ಭಾರತವನ್ನು ಪರಿಚಯಿಸಿದ್ರು. ಆದರೆ ಭಗತ್ ಸಿಂಗ್ ಅವರು ತಮ್ಮ ತ್ಯಾಗ ಹಾಗೂ ಕ್ರಾಂತಿಯಿಂದ ಯುವಕರಿಗೆ ಧೈರ್ಯವನ್ನು ತುಂಬಿದ್ರು. ಇವರಿಬ್ಬರು ದೇಶಕ್ಕಾಗಿ ಬದುಕಿ ದೇಶಕ್ಕಾಗಿ ಮರಣವನ್ನು ಸ್ವೀಕರಿಸಿದವರು. ಮಾರ್ಗಗಳು ವಿಭಿನ್ನ, ಆದರೆ ಗುರಿ ಮಾತ್ರ ಒಂದೇ ಆಗಿತ್ತು. ಗಾಂಧೀಜಿಯವರು ಅಹಿಂಸೆ ಪರವಾಗಿ ಸ್ವಾತಂತ್ರ್ಯ ಬಂದರೂ ಅದು ಶಾಶ್ವತವಾಗಿರುವುದಿಲ್ಲ ಅಂತ ಭಾವಿಸಿದರೆ, ಇಲ್ಲಿ ಭಗತ್ ಸಿಂಗ್ ಅವರು ಅಹಿಂಸೆಯಿಂದ ಬ್ರಿಟಿಷರನ್ನು ಸೋಲಿಸಲು ಸಾಧ್ಯವೇ ಇಲ್ಲ ಅಂತ ಅಂದುಕೊಂಡಂತಹ ವ್ಯಕ್ತಿ. ಆದರೆ ಇಬ್ಬರ ಗುರಿ ಮಾತ್ರ ಒಂದೇ, ಭಾರತ ಸಂಪೂರ್ಣ ಸ್ವಾತಂತ್ರ್ಯವಾಗೋದು. ಇಲ್ಲಿ ಗಾಂಧೀಜಿ ಅವರು ಉಳಿಸಲಿಲ್ಲ ಎಂಬ ಅಸಮಾಧಾನ ಅಥವಾ ಸತ್ಯ ಬಂದಾಗ ಜನರಿಗೆ ಸಮಾಧಾನ ಸಂಗತಿ ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಏಕೆಂದರೆ ಇಲ್ಲಿ ಜನರು ಭಗತ್ ಸಿಂಗ್ ಅವರನ್ನು ದೇವರಂತೆ ಪೂಜಿಸಿದ್ರು. ಆದರೆ ಗಾಂಧೀಜಿಯವರು ತಮ್ಮ ತತ್ವದಿಂದ ಹಿಂದೆ ಸರಿಯದೆ ರಾಜಕೀಯದ ಒತ್ತಡ ಕಾರಣ ಹಾಗೂ ಬಲವಾದ ಹೋರಾಟ ಮಾಡಲಿಲ್ಲ. ಇದು ವಾಸ್ತವಿಕ ಪ್ರತೀಕ ಹಾಗೂ ವಾಸ್ತವದ ಮೂಲ ಇತಿಹಾಸ ಕೂಡ ಆಗಿದೆ ಅಂತ ಕೂಡ ಹೇಳ್ಬೋದು.
ಇನ್ನು ಕೊನೆಯದಾಗಿ ನಾನು ಒಂದೇ ಮಾತನ್ನು ಹೇಳೋದು, ಗಾಂಧೀಜಿಯವರು ಉಳಿಸಲಿಲ್ಲ ಎನ್ನುವುದು ಅರ್ಧ ಸತ್ಯವಾದರೆ ನಿಜವಾದ ಸತ್ಯ ಬ್ರಿಟಿಷರು ಯಾರ ಮಾತನ್ನು ಕೂಡ ಕೇಳದೆ ಭಗತ್ ಸಿಂಗ್ ಅವರನ್ನು ಶೀಘ್ರದಲ್ಲೇ ಗಲ್ಲಿಗೇರಿಸಿದ್ರು ಅನ್ನೋದು ಕೂಡ ಅಷ್ಟೇ ಸತ್ಯ ಅಂತ ನಾನು ಹೇಳ್ತೀನಿ. ಸ್ನೇಹಿತರೆ, ಕೊನೆಯದಾಗಿ ನಾವು ಒಂದು ಮಾತ್ರ ನಂಬಬೇಕು, ಗಾಂಧೀಜಿಯವರು ಹಾಗೂ ಭಗತ್ ಸಿಂಗರು ಇಬ್ಬರ ಮಾರ್ಗಗಳು ಬೇರೆ ಬೇರೆ ಆಗಿದ್ವು. ಆದರೆ ಅವರ ಇಬ್ಬರ ಹೃದಯದಲ್ಲಿ ಹೊತ್ತಿ ಉರಿತಿದ್ದಂತಹ ಜ್ವಾಲೆ ಸ್ವಾತಂತ್ರ್ಯ. ಗಾಂಧೀಜಿಯವರ ಅಹಿಂಸೆ ಮಾರ್ಗವನ್ನು ವಿಶ್ವಕ್ಕೆ ಆದರ್ಶವಾಗಿ ನೀಡಿದರೆ ಭಗತ್ ಸಿಂಗ್ ಅವರು ಕ್ರಾಂತಿಯ ಮೂಲಕ ಯುವಕರಿಗೆ ಇಂದಿಗೂ ಸ್ಫೂರ್ತಿಯಾಗಿ ಇದ್ದಾರೆ. ಇತಿಹಾಸದಲ್ಲಿ ಕೆಲವರು ಗಾಂಧೀಜಿಯವರನ್ನ ತಪ್ಪು ಅಂತ ಭಾವಿಸಿದ್ರೆ ಭಗತ್ ಸಿಂಗ್ ಅವರನ್ನ ಸರಿ ಅಂದಿದ್ದು ಕೂಡ ಉಂಟು. ಆದರೆ ನಿಜವಾದ ಸತ್ಯ ಇವರೆಲ್ಲರ ತ್ಯಾಗ, ಹೋರಾಟ, ಧೈರ್ಯ ಇವೇ ನಮ್ಮ ಇಂದಿನ ಸ್ವಾತಂತ್ರ್ಯ ಅಂತ ಹೇಳಬೇಕು. ಆದ್ದರಿಂದ ನಾವು ಕಲಿಯಬೇಕಾದ ಪಾಠ ಒಂದೇ, ಮಾರ್ಗ ಬೇರೆ ಇದ್ದರೂ ಕೂಡ ದೇಶ ಪ್ರೇಮ ಒಂದೇ. ಇಂದು ನಮ್ಮ ಕರ್ತವ್ಯ ಮತ್ತು ಇವರ ತ್ಯಾಗವನ್ನು ಗೌರವಿಸಿ ನಾವು ಬದುಕುತ್ತಿರುವ ಈ ಸ್ವಾತಂತ್ರ್ಯವನ್ನು ನಾವು ಕಾಪಾಡಿಕೊಳ್ಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದ.